ಪ್ರಿಯಾಂಕ್ ಏನಪ್ಪಾ ಅದು ಬಿಜೆಪಿಯವರ ಗಲಾಟೆ? ಪ್ರಿಯಾಂಕ್ ಖರ್ಗೆಗೆ CM Siddaramaiah ಫೋನ್ ಕಾಲ್ ಮಾಡಿದ್ದಾರೆ. ಗುತ್ತಿಗೆದಾರನ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ಕೇಳಿದ್ದಾರೆ CM Siddaramaiah. ಪ್ರಕರಣದ ಸಂಪೂರ್ಣ ಮಾಹಿತಿಯನ್ನ ನೀಡಿದ್ದಾರೆ ಸಚಿವ Priyank Kharge ಅವರು. ಪ್ರಕರಣದಲ್ಲಿ ನನ್ನ ಪಾತ್ರವೇ ಇಲ್ಲ ಅಂತ Priyank Kharge ಹೇಳಿದ್ದಾರೆ. ಸೂಸೈಡ್ ಮಾಡಿಕೊಂಡಿರೋ ಸಚಿನ್ ನನಗೆ ಪರಿಚಯ ಇಲ್ಲ, ಆತನ ಡೆತ್ ನೋಟ್ ನಲ್ಲೂ ನನ್ನ ಹೆಸರು ಉಲ್ಲೇಖ ಮಾಡಿಲ್ಲ. ಹೇಗಿದ್ರು ನನ್ನ ವಿರುದ್ಧ ಬಿಜೆಪಿಗರಿಂದ ವಿನಾಕಾರಣ ಆರೋಪ ಮಾಡಲಾಗ್ತಾ ಇದೆ. ನನ್ನ ಮೇಲಿನ ವೈಯಕ್ತಿಕ ಜಿದ್ದಿನಿಂದ ಹೀಗೆ ಮಾಡ್ತಿದ್ದಾರೆ ಸರ್. ನನ್ನ ರಾಜೀನಾಮೆ ಪಡೆಯೋದಕ್ಕೆ ದೊಡ್ಡ ಷಡ್ಯಂತ್ರ ಮಾಡಿದ್ದಾರೆ. CM Siddaramaiah ಬಳಿ ಹೀಗೆ ಹೇಳಿದ್ದಾರಂತೆ Priyank Kharge ಅವರು. ಪ್ರಿಯಾಂಕ್ ಸ್ಪಷ್ಟನೆಗೆ ಆಯ್ತು ನೋಡೋಣ ಅಂತ ಸಿಎಂ ಹೇಳಿದಾರಂತೆ. ಈ ಮುಖೇನ ಪ್ರಿಯಾಂಕ್ ಬೆನ್ನಿಗೆ ನಿಂತಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಗಮನಿಸ್ತಾ ಇದ್ದೀವಿ, Priyank Kharge ಅವರಿಗೆ CM Siddaramaiah ಕರೆ ಮಾಡಿ ಗುತ್ತಿಗೆದಾರನ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಯನ್ನ ಮಾಡಿದ್ದಾರೆ. ಏನಪ್ಪಾ ಅದು ಬಿಜೆಪಿ ಅವರ ಗಲಾಟೆ ನಿನ್ನ ವಿರುದ್ಧ, ನಿನ್ನ ರಾಜೀನಾಮೆಗಾಗಿ ಬಿಜೆಪಿ ಅವರು ಯಾಕೆ ಆಗ್ರಹಿಸ್ತಾ ಇದ್ದಾರೆ, ಪ್ರಕರಣದಲ್ಲಿ ನಿನ್ನ ಪಾತ್ರ ಏನಿದೆ, ಇದೆಲ್ಲದರ ಬಗ್ಗೆ ಆ ಕೇಳಿದಾರಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಇದೇ ಸಂದರ್ಭದಲ್ಲಿ Priyank Kharge ಅವರು ಮುಖ್ಯಮಂತ್ರಿಗಳ ಬಳಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಪ್ರಕರಣದಲ್ಲಿ ನನ್ನ ಪಾತ್ರವೇ ಇಲ್ಲ, ಸೂಸೈಡ್ ಮಾಡಿಕೊಂಡಿರೋ ಸಚಿನ್ ಹಾಗೂ ನನಗೆ ಸಂಬಂಧನೇ ಇಲ್ಲ, ಆತ ನನಗೆ ಪರಿಚಯನೂ ಕೂಡ ಇಲ್ಲ, ಆತನ ಡೆತ್ ನೋಟ್ ನಲ್ಲೂ ನನ್ನ ಹೆಸರು ಉಲ್ಲೇಖ ಮಾಡಿಲ್ಲ, ಹೀಗಿದ್ರೂ ನನ್ನ ವಿರುದ್ಧ ಬಿಜೆಪಿಗರಿಂದ ವಿನಾಕಾರಣ ಆರೋಪ ಮಾಡಲಾಗ್ತಾ ಇದೆ ಅನ್ನೋ ನಿಟ್ಟಿನಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರಂತೆ ಮುಖ್ಯಮಂತ್ರಿಗಳ ಬಳಿ. ನನ್ನ ಮೇಲಿನ ವೈಯಕ್ತಿಕ ಜಿದ್ದಿನಿಂದ ಹೀಗೆ ಮಾಡ್ತಿದ್ದಾರೆ, ನನ್ನ ರಾಜೀನಾಮೆ ಪಡೆಯೋದಕ್ಕೆ ದೊಡ್ಡ ಷಡ್ಯಂತ್ರ ಮಾಡಿದ್ದಾರೆ. CM Siddaramaiah ಬಳಿ ಈ ರೀತಿ ಎಲ್ಲ ಹೇಳ್ಕೊಂಡಿದ್ದಾರಂತೆ Priyank Kharge ಅವರು. ಪ್ರಿಯಾಂಕ್ ಸ್ಪಷ್ಟನೆಗೆ ಆಯ್ತು ನೋಡೋಣ ಬಿಡಪ್ಪ ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯನವರು ಹೇಳಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಒಟ್ಟಾರೆಯಾಗಿ ನಾವು ಗಮನಿಸ್ತಾ ಇರೋ ಹಾಗೆ ಸಾಲು ಸಾಲು ವಿವಾದಗಳು, ಹಗರಣಗಳು ಈ ಕಾಂಗ್ರೆಸ್ ಸರ್ಕಾರವನ್ನ ಸುತ್ತುವರೆದು ಬಿಟ್ಟಿದ್ದಾವೆ. ಇದರಿಂದ ಎಲ್ಲೋ ಒಂದ್ ಕಡೆ ಪದೇ ಪದೇ ಸರ್ಕಾರಕ್ಕೆ ದೊಡ್ಡ ಮಟ್ಟದ ಡ್ಯಾಮೇಜ್ ಕೂಡ ಉಂಟಾಗ್ತಾ ಇದೆ. ಈ ಹಿಂದೆ ಬಿಜೆಪಿ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಫಾರ್ಟಿ ಪರ್ಸೆಂಟ್ ಹಗರಣಗಳು, ಈ ರೀತಿಯಾದಂತ ಸಾಕಷ್ಟು ವಿವಾದಗಳು ಭುಗಿಲೆದ್ದಿದ್ವು. ಅದರಿಂದಾನೇ ಬಿಜೆಪಿ ಎಲ್ಲೋ ಒಂದ್ ಕಡೆ ಚುನಾವಣೆಯಲ್ಲಿ ಸೋಲಬೇಕಾದಂತ ಪರಿಸ್ಥಿತಿ ಬಂತು. ಅದೇ ರೀತಿಯಾಗಿ ಈಗ ಕಾಂಗ್ರೆಸ್ ಸರ್ಕಾರದಲ್ಲೂ ಕೂಡ ಸಿಕ್ಕಾಪಟ್ಟೆ ಆರೋಪಗಳು, ಹಗರಣಗಳು ಇವೆಲ್ಲವನ್ನು ನೋಡ್ತಾ ಇದ್ರೆ ಸಹಜವಾಗಿ ಬಹಳ ದೊಡ್ಡ ಮಟ್ಟದಲ್ಲಿ ಹೊಡೆತ ಅನುಭವಿಸುವಂತ ಸಾಧ್ಯತೆ ಇದೆ ಕಾಂಗ್ರೆಸ್. ಹಾಗಾಗಿನೇ ಈ ವಿವಾದಗಳನ್ನ, ಈ ಪ್ರಕರಣಗಳನ್ನ, ಈ ಹಗರಣಗಳನ್ನ ಯಾವ ರೀತಿಯಾಗಿ ಹ್ಯಾಂಡಲ್ ಮಾಡ್ತಾರೆ ಸಿಎಂ ಸಿದ್ದರಾಮಯ್ಯನವರು ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ.